Welcome to Teaching Adda, dear friends.
ನಮಸ್ಕಾರ ಸ್ನೇಹಿತರೆ, ಇಂದಿನ ನಾವು ಈ ವಿಡಿಯೋದಲ್ಲಿ ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳ ಕುರಿತು ಅಧ್ಯಯನ ಮಾಡೋಣ. ನಾವು ಇತಿಹಾಸದ ವಿಷಯವನ್ನು ಓದುವಾಗ ನಮ್ಮದೇ ಆದಂತಹ ಕೆಲವು ಟ್ರಿಕ್ಸನ್ನು, ಕೆಲವು ಕ್ಯೂಬ್ಸ್ ಮುಖಾಂತರ ನಮಗೆ ಅನುಕೂಲ ಆಗೋ ಹಾಗೆ ನಾವು ಸೆಂಟೆನ್ಸನ್ನು ಮಾಡಿಕೊಳ್ಬೇಕಾಗ್ತದೆ. ಯಾಕಂದರೆ ಇತಿಹಾಸವನ್ನು ನಾವು ಕಂಠಪಾಠ ಮಾಡೋಕ್ಕಾಗಲ್ಲ. ಟ್ರಿಕ್ಸ್ ಮುಖಾಂತರ ನಾವು ಓದಿದಾಗ ನಮಗೆ ಅದರ ಸಂಪೂರ್ಣ ಅಧ್ಯಯನವನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕಾಗ್ತದೆ. ಇವಾಗ ನಾವು ಭಾರತದ ಸಮಾಜ ಸುಧಾರಣೆ ಅಂತ ಹೇಳಿ ಬಂದಾಗ ಸ್ಪರ್ಧಾತ್ಮಕ ದೃಷ್ಟಿಯಿಂದ ನಮಗೆ ಯಾವ ರೀತಿ ಕ್ವಶನ್ಸ್ ಅರೈಸ್ ಆಗ್ತಾವೆ ಅಂತ ಅದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಅಧ್ಯಯನ ಮಾಡಬೇಕಾಗ್ತದೆ. ಎಕ್ಸಾಂಪಲ್ ಆಗಿ ತಗೋಬೇಕಂತಂದರೆ ಬ್ರಹ್ಮ ಸಮಾಜ ಯಾವಾಗ ಮತ್ತು ಎಲ್ಲಿ ಸ್ಥಾಪನೆಯಾಯಿತು, ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಯಾರು, ಅದೇ ರೀತಿ ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ ಅಂತ ಹೇಳಿ ಬೇರೆ ಬೇರೆ ಸಮಾಜ ಸುಧಾರಕರು ಇಲ್ಲಿ ಬರ್ತಾರೆ. ಸತಿ ಸಾಗಮನ ಪದ್ಧತಿ, ನಾವು ಪುರಾತನ ಸಮಾಜದಲ್ಲಿ, ಹಿಂದಿನ ಸಮಾಜದಲ್ಲಿ ನೋಡಿದಾಗ ಸತಿ ಸಾಗಮನ ಪದ್ಧತಿ, ಬಾಲ್ಯ ವಿವಾಹ, ಜಾತಿ ಪದ್ಧತಿ, ಮೂರ್ತಿ ಪೂಜೆ ಅಂತಕ್ಕಂತಹ ಬೇರೆ ಬೇರೆ ಮೂಢನಂಬಿಕೆಗಳು ನಡೀತಿತ್ತು. ಸೊ ಅದೆಲ್ಲವನ್ನು ಹೋಗಲಾಡಿಸಿದವರು ಯಾರಂತ ಹೇಳಿ ಬಂದಾಗ ಸಮಾಜ ಸುಧಾರಕರು ಅಂತ ಹೇಳ್ತೀವಿ ನಾವು. ಸೊ ಈ ರೀತಿ ಕ್ವಶನ್ಸ್ ಬರ್ತದೆ. ನಾವು ಇಲ್ಲಿ 360 ಡಿಗ್ರಿಯನ್ನು ಗಮನದಲ್ಲಿ ಇಟ್ಕೊಂಡು ಅಧ್ಯಯನ ಮಾಡಬೇಕಾಗ್ತದೆ. ನಾವು ಒಂದೇ ಒಂದು ಅಧ್ಯಾಯವನ್ನು 360 ಡಿಗ್ರಿಯಲ್ಲಿ ಓದಬೇಕಂತಂದರೆ ಒಂದು ಟ್ರಿಕ್ಸ್ ಮುಖಾಂತರ ನಾವು ಇದನ್ನು ಸಂಪೂರ್ಣವಾಗಿ ನೆನಪದಲ್ಲಿ ಇಟ್ಕೋಬಹುದು. ಯಾವ ರೀತಿ ಅಂತ ಇಲ್ಲಿ ಒಂದೊಂದಾಗಿ ನೋಡೋಣ. ಇವಾಗಿಲ್ಲಿ ಬಿ ಇದೆ. BP ಇದ್ದವರು ಬೇಗ ಸಾಯ್ತಾರೆ ಅಂದರೆ BP SAAT ಇದೆ. BP ಇದ್ದವರು ಬೇಗ ಸಾಯ್ತಾರೆ. ಕರ್ನಾಟಕದ ಮಿನಿಸ್ಟರ್ ಮತ್ತು ಪ್ರೈಮ್ ಮಿನಿಸ್ಟರ್ AC ರೂಮಲ್ಲಿ ಕೂತ್ಕೊಂಡು ಕೊರೋನಾ ಬಗ್ಗೆ ಮಾತಾಡ್ತಾರೆ. ಇದೊಂದು ಸೆಂಟೆನ್ಸ್ ಇದೆ. ನಮಗೆ ಯಾವ ರೀತಿ ಅನುಕೂಲ ಆಗತ್ತೆ ನಾವು ಅದೇ ರೀತಿ ಇಲ್ಲಿ ಸೆಂಟೆನ್ಸ್ ಮಾಡಿಕೊಂಡು ನಾವು ಓದ್ಕೋಬಹುದು. ಯಾಕಂದ್ರೆ ಅದು ನಮಗೆ ನೆನಪಿದ್ರೆ ಸಾಕಾಗ್ತದೆ. ಹಾಗಾಗಿ ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ BP ಇದ್ದವರು ಸಾಯ್ತಾರೆ, ಕರ್ನಾಟಕದ ಮಿನಿಸ್ಟರ್ ಮತ್ತು ಪ್ರೈಮ್ ಮಿನಿಸ್ಟರ್ AC ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಅಂತಿದೆ. ಹೌದಾ? ಇದನ್ನು ಯಾವ ರೀತಿ ನಾವು ನೆನಪದಲ್ಲೇ ಇಟ್ಕೋಬಹುದು? ಈಗ BP ಅಂತಂದರೆ ಬ್ರಹ್ಮ ಸಮಾಜ. ಬ್ರಹ್ಮ ಸಮಾಜ ಕಲ್ಕತ್ತಾದಲ್ಲಿ ಸ್ಥಾಪನೆಯಾಗ್ತದೆ.
ಬ್ರಹ್ಮ ಸಮಾಜ ಕಲ್ಕತ್ತಾದಲ್ಲಿ ಸ್ಥಾಪನೆ ಆಗ್ತದೆ. ಅದೇ ರೀತಿ ಪ್ರಾರ್ಥನಾ ಸಮಾಜ ಮುಂಬೈಯಲ್ಲಿ ಸ್ಥಾಪನೆ ಆಗ್ತದೆ. ಆಮೇಲೆ ಸತ್ಯಶೋಧಕ ಸಮಾಜ ಪುಣೆಯಲ್ಲಿ ಸ್ಥಾಪನೆ ಆಗ್ತದೆ. ಆರ್ಯ ಸಮಾಜ ಮುಂಬೈಯಲ್ಲಿ ಸ್ಥಾಪನೆ ಆಗ್ತದೆ. ಇದರ ಕೇಂದ್ರ ಕಚೇರಿ ಲಾಹೋರ್ದಲ್ಲಿ ಬರ್ತದೆ. ಇನ್ನು ಅಲಿಘರ್ ಚಳುವಳಿ, ಅಲಿಘರ್ ಚಳುವಳಿ ಉತ್ತರ ಪ್ರದೇಶದ ಅಲಿಘರ್ ಅಂತಕ್ಕಂತಹ ಸ್ಥಳದಲ್ಲಿ ಇದು ಸ್ಥಾಪನೆ ಆಗ್ತದೆ. ಇನ್ನು ಥಿಯೋಸಾಫಿಕಲ್ ಸೊಸೈಟಿ, ಥಿಯೋಸಾಫಿಕಲ್ ಸೊಸೈಟಿ ಇದು ನಮ್ಮ ಚೆನ್ನೈಯ ಅಡಿಯಾರ್ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಇದು ಸ್ಥಾಪನೆ ಆಗ್ತದೆ. ಸೊ ನಾವು ಈ ರೀತಿ ಸ್ಥಾಪನೆ ಮತ್ತು ಎಲ್ಲಿ ಸ್ಥಾಪನೆ ಆಯಿತು ಅಂತ ಹೇಳಿ ಇದನ್ನು ನಾವು ಈ ಟ್ರಿಕ್ಸ್ ಮುಖಾಂತರ ಇದನ್ನು ನಾವು ನೆನಪದಲ್ಲಿ ಇಟ್ಕೋಬಹುದು. ಇನ್ನು ಇದಾದ ನಂತರ ಇಯರ್ಸ್ ಬರುತ್ತೆ, ಯಾವ ವರ್ಷ ಸ್ಥಾಪನೆ. ಅದೇ ರೀತಿ 1828ರಲ್ಲಿ ಬ್ರಹ್ಮ ಸಮಾಜ ಸ್ಥಾಪನೆ ಆಗ್ತದೆ. ಇಯರ್ಸನ್ನು ಹೆಂಗೆ ನೆನ್ಪಿಟ್ಕೋಬಹುದು? 1828ರಲ್ಲಿ ಬ್ರಹ್ಮ ಸಮಾಜ ಸ್ಥಾಪನೆ ಆಗ್ತದೆ. ಇದು ಆದ ನಂತರ ಪ್ರಾರ್ಥನಾ ಸಮಾಜ 1867ರಲ್ಲಿ ಪ್ರಾರ್ಥನಾ ಸಮಾಜ ಸ್ಥಾಪನೆ ಆಗ್ತದೆ. ಪ್ಲಸ್ ಇದಕ್ಕೆ ನಾವು 6 ಇಯರ್ ಆ್ಯಡ್ಸ್ ಮಾಡಿದಾಗ ಸತ್ಯಶೋಧಕ ಸಮಾಜ 1873ರಲ್ಲಿ ಸ್ಥಾಪನೆ ಆಗ್ತದೆ. ಪ್ಲಸ್ ಇದಕ್ಕೆ 2 ವರ್ಷ ಮತ್ತೆ ನಾವು ಆ್ಯಡ್ ಮಾಡಿದಾಗ 1875ರಲ್ಲಿ ಆರ್ಯ ಸಮಾಜ ಮತ್ತು ಅಲಿಘರ್ ಚಳುವಳಿ ಉತ್ತರ ಪ್ರದೇಶದಲ್ಲಿ ಸ್ಥಾಪನೆ ಆಗ್ತದೆ ಅಂತ ನಾವು ಹೇಳ್ತೀವಿ. ಇನ್ನು ಥಿಯೋಸಾಫಿಕಲ್ ಸೊಸೈಟಿ, ಥಿಯೋಸಾಫಿಕಲ್ ಸೊಸೈಟಿ ಅಂತ ಹೇಳಿ ಬಂದಾಗ 1879ರಲ್ಲಿ, ಬೇರೆ ಬೇರೆ ಬುಕ್ಕಲ್ಲಿ ಬೇರೆ ಬೇರೆ ಇಯರ್ಸ್ ಇದೆ. ಸೊ 1879ರಲ್ಲಿ ಥಿಯೋಸಾಫಿಕಲ್ ಸೊಸೈಟಿ ಇದು ಸ್ಥಾಪನೆ ಆಗ್ತದೆ. ಸೇಮ್ ಈ ಡಿಸಿಟನ್ನು ನಾವು ಪುನರಾವರ್ತನೆ ಮಾಡಿದಾಗ 1897ರಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪನೆ ಆಗ್ತದೆ ಅಂತ ನಾವು ಹೇಳ್ತೀವಿ. ಈ ಇಯರ್ಸನ್ನು ನಾವು ಪ್ಲಸ್ ಮಾಡ್ಕೋತಾ ನೆನ್ಪಿಟ್ಕೋಬಹುದು, ಯಾಕಂದರೆ ಇಯರ್ಸು ಕೆಲವೊಂದು ಸಮಯದಲ್ಲಿ ಕೇಳಿದಾಗ ನಾವು ಅದನ್ನು ಆನ್ಸರ್ ಮಾಡಬೇಕಾಗ್ತದೆ. ಇನ್ನು ಮೊದಲನೇ ರೀತಿ ಬ್ರಹ್ಮ ಸಮಾಜವನ್ನು ರಾಜಾರಾಮ್ ಮೋಹನ್ ರಾಯರವರು ಸ್ಥಾಪನೆ ಮಾಡ್ತಾರೆ. ರಾಜಾರಾಮ್ ಮೋಹನ್ ರಾಯರವರನ್ನು ನಾವು ವಿವಿಧ ಹೆಸರುಗಳಿಂದ ಕರಿತೀವಿ. ಭಾರತದ ಧ್ರುವತಾರೆ, ಭಾರತದ ಪುನರುಜ್ಜೀವನದ ಪಿತಾಮಹ, ಅದೇ ರೀತಿ ಭಾರತದ ಹೆರಾಲ್ಡ್ ಅಂತಕ್ಕಂಥ ಹೆಸರಿಂದ ನಾವು ಕರಿತೀವಿ. ಹೊಸ ಯುಗದ ಹೆರಾಲ್ಡ್ ಅಥವಾ ಭಾರತದ ಹೆರಾಲ್ಡ್ ಅಂತಕ್ಕಂತಹ ಹೆಸರಿನಿಂದ ನಾವು ರಾಜಾರಾಮ್ ಮೋಹನ್ ರಾಯರವರನ್ನ ಕರಿತೀವಿ. ಇವರು ಮಾಡಿದಂತಹ ಪ್ರಮುಖ ಸುಧಾರಣೆ ಏನಂತಂದರೆ ಸತಿ ಪದ್ಧತಿಯನ್ನು ಹೋಗಲಾಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಾರೆ. ಮೂರ್ತಿ ಪೂಜೆಯನ್ನಾಗಲಿ, ಬಹುಪತ್ನಿತ್ವವನ್ನಾಗಲಿ, ಅದೇ ರೀತಿ ಬಾಲ್ಯ ವಿವಾಹವನ್ನಾಗಲಿ ಇವೆಲ್ಲವನ್ನು ಹೋಗಲಾಡಿಸಲ್ಲಿ ಇವರು ಮಾಡಿದಂತಹ ಕಾರ್ಯಗಳು ಬಹಳ ಅದಂತ ಹೇಳ್ತೀವಿ ನಾವು. ಒಂದಿನ ಏನಾಗ್ತದಂದರೆ ರಾಜಾರಾಮ್ ಮೋಹನ್ ರಾಯರವರ ಅಣ್ಣ ಆಕಸ್ಮಿಕ ಮರಣವನ್ನು ಹೊಂದ್ತಾರೆ. ಆಕಸ್ಮಿಕ ಮರಣ ಹೊಂದಾಗ ಅವರ ಚಿತೆಯಲ್ಲಿ ಅವರ ಹೆಂಡತಿಯು ಕೂಡ ಸಾಯುವಂಥ ಪ್ರಸಂಗ ಬರ್ತದೆ. ಇದನ್ನು ಕಂಡಂತಹ ರಾಜಾರಾಮ್ ಮೋಹನ್ ರಾಯ್ ಬಹಳ ದುಃಖಿತರಾಗ್ತದೆ. ಅಲ್ಲಿ ಇರ್ತಕ್ಕಂತಹ ಎಲ್ಲ ಮಹಿಳೆಯರು ಕೂಡ ಆ ಪದ್ಧತಿಗೆ ಒಳಗಾಗ್ತಾರೆ. ಇದನ್ನು ಯಾವುದೋ ಒಂದು ಕಾರಣವನ್ನು ನಾವು ಹುಡುಕಬೇಕು, ಇದನ್ನು ಹೋಗಲಾಡಿಸ್ಬೇಕಂತ ಹೇಳಿ ಅಂದಿನ ಕಾಲದಲ್ಲಿ, ಅಂದಿನ ಸಮಾಜದಲ್ಲಿ, ಅಂದಿನ ಯುಗದಲ್ಲಿ ಇರ್ತಕ್ಕಂತಹ ಗವರ್ನರ್ ಜನರಲ್ ಯಾರಾಗಿರ್ತಾರಂತಂದರೆ Lord William Bentinck. Lord William ಬೆಂಟಿಕರನ್ನು ರಾಜಾರಾಮ್ ಮೋಹನ್ ರಾಯರವರು ಹೋಗಿ ಭೇಟಿ ಆಗ್ತಾರೆ. ಇದು ಬಹುಪತ್ನಿತ್ವ ಕಾನೂನು ಬಾಹಿರಾಗಿರ್ತದೆ, ಇದನ್ನು ನಾವು ಹೋಗಲಾಡಿಸ್ಬೇಕಂತ ಹೇಳಿ ಬಂದಾಗ ಲಾರ್ಡ್ ವಿಲಿಯಂ ಬೆಂಟಿಕ್ರವ್ರು ಏನು ಮಾಡ್ತಾರೆ ಅಂತಂದರೆ ಈ ಸತಿ ಸಾಗಮನ ಪದ್ಧತಿಯನ್ನು ಹೋಗಲಾಡಿಸ್ತಾರೆ ಅಂತ ನಾವು ಹೇಳ್ತೀವಿ. ಇನ್ನು ರಾಜಾರಾಮ್ ಮೋಹನ್ ರಾಯರವರು ಬ್ರಹ್ಮ ಸಮಾಜ ಸ್ಥಾಪನೆ ಮಾಡುವುದಕ್ಕಿಂತ ಮುಂಚಿತವಾಗಿ 1814ರಲ್ಲಿ ಇವ್ರು ಏನು ಮಾಡ್ತಾರೆ ಅಂತಂದರೆ ಆತ್ಮೀಯ ಸಭಾ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿರ್ತಾರೆ ಅಂತ ನಾವು ನೋಡ್ಕೋಬಹುದು. ಇನ್ನು ರಾಜಾರಾಮ್ ಮೋಹನ್ ರಾಯರವರು ಪ್ರಮುಖ ಪತ್ರಿಕೆಗಳು ಅಂತ ಹೇಳಿ ಬಂದಾಗ ಸಮಾಚಾರ ದರ್ಪಣ. ಸಮಾಚಾರ ದರ್ಪಣ ಅಂತಕ್ಕಂಥದ್ದು ಇದು ಪರ್ಷಿಯನ್ ಭಾಷೆಯ ಒಂದು ಪತ್ರಿಕೆ ಅಂತ ನಾವು ಹೇಳ್ತೀವಿ. ಸಮಾಚಾರ ದರ್ಪಣ, ಸಮಾಚಾರ ದರ್ಪಣ, ಸಮಾಚಾರ ದರ್ಪಣ. ಈ ದರ್ಪಣ ಅಂತಕ್ಕಂಥ ಒಂದು ಪರ್ಷಿಯನ್ ಭಾಷೆಯ ಪದ. ಸೊ ನಾವು ಪರ್ಷಿಯನ್ ಭಾಷೆಯಿಂದ ಬಂದಿದೆ ಅಂತಂತ ಹೇಳಿ ಇದನ್ನು ನೆನಪದಲ್ಲಿ ಇಟ್ಕೋಬಹುದು. ಇನ್ನೊಂದು ಸಂವಾದ ಕೌಮುದಿ, ಇದು ಬಂಗಾಳಿ ಭಾಷೆಯಲ್ಲಿ ರಚಿಸಿದಂತಹ ಪ್ರಮುಖ ಎರಡು ಇವರ ಪತ್ರಿಕೆಗಳಂತ ನಾವು ಹೇಳ್ತೀವಿ. ಇನ್ನು ಅದೇ ರೀತಿ ರಾಜಾರಾಮ್ ಮೋಹನ್ ರಾಯರವರನ್ನು ನಾವು ಬಂಗಾಳಿ ಗದ್ಯ ಸಾಹಿತ್ಯದ ಪಿತಾಮಹ ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ಇವರು ಅಷ್ಟು ಭಾಷೆಯ ಪರಿಣಿತಿಯನ್ನು ಹೊಂದಿರ್ತಾರೆ. ಯಾಕಂದ್ರೆ ಒಂದು ಭಾಷೆ ಎರಡು ಭಾಷೆ ಅಂತಲ್ಲ, ಸಾಕಷ್ಟು ಭಾಷೆಯ ಪರಿಣಿತಿಯನ್ನು ಇವರು ಹೊಂದಿರ್ತಾರೆ ಅಂತ ನಾವು ಇಲ್ಲಿ ಗಮನಿಸ್ಬೋದು. ಇನ್ನು ಇದು ಆದ ನಂತರ ಸೆಕೆಂಡ್ ಒನ್ ಅಂತ ಹೇಳಿ ಬರ್ತದೆ, ಅದನ್ನು ನಾವು ಪ್ರಾರ್ಥನಾ ಸಮಾಜ ಅಂತ ಹೇಳಿ ಕರಿತೀವಿ. ಪ್ರಾರ್ಥನಾ ಸಮಾಜ ಅಂತ ಹೇಳಿ ಬಂದಾಗ ಇದು ಎಲ್ಲಿ ಸ್ಥಾಪನೆ ಆಗ್ತದ? 1867ರಲ್ಲಿ ಇದು ಸ್ಥಾಪನೆ ಆಗ್ತದೆ. ಆತ್ಮರನ್ ಪಾಂಡುರಂಗ ಅಂತ ಹೇಳಿ ನಾವು ಹೆಂಗೆ ಇದನ್ನು ನೆನ್ಪಿಟ್ಕೋಬಹುದು ಅಂತಂದ್ರೆ PP ಪ್ರಾರ್ಥನಾ ಸಮಾಜ ಪಾಂಡುರಂಗ ಅಂತ ಹೇಳಿ ನಾವು ಇದನ್ನು ನೆನ್ಪಿಟ್ಕೋಬಹುದು. ಇಲ್ಲಿ MG Ranade ಅವರು ಬರ್ತಾರೆ, NG Chandavarkar ಅವರು ಬರ್ತಾರೆ. ಯಾಕಂದ್ರೆ ಇವ್ರದ್ದು ಶೋಷಿತ ವರ್ಗದವರನ್ನು ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿ ಇವರ ಮುಖ್ಯ ಉದ್ದೇಶ ಆಗಿರ್ತದಂತ ನಾವು ಹೇಳ್ತೀವಿ. ಇಲ್ಲಿ ಪ್ರಾರ್ಥನಾ ಸಮಾಜವು ಯಾರ ಸ್ಥಾಪನೆ ಮಾಡಿದ್ರು, ಎಷ್ಟರಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ನಮಗಿಲ್ಲಿ ಕ್ವಶನ್ಸ್ ಅರೈಸ್ ಆಗತ್ತಂತ ನಾವು ಹೇಳ್ಬೋದು. ಇನ್ನು ನೆಕ್ಸ್ಟ್ ಒನ್ ಬರ್ತದೆ ಸತ್ಯಶೋಧಕ ಸಮಾಜ ಅಂತ ಹೇಳಿ ಬಂದಾಗ ಇದು ಬಹಳ ಇಂಪಾರ್ಟೆನ್ಸ್ ಆಗ್ತದೆ. ಮಹಾತ್ಮ ಅಂತಕ್ಕಂತಹ ಬಿರುದು ಬ್ರಿಟಿಷರು ಸತ್ಯಶೋಧಕ ಸಮಾಜದ ಸ್ಥಾಪಕರಾದಂತಹ ಜ್ಯೋತಿಬಾ ಫುಲೆ ಅವರಿಗೆ ನೀಡಿದಂತಹ ಒಂದು ಬಿರುದಂತ ನಾವು ಹೇಳ್ತೀವಿ. ಜ್ಯೋತಿಬಾ ಫುಲೆ ಅಂತೇಳಿ ಬಂದಾಗ ಇವರು ಮಹಾರಾಷ್ಟ್ರದ ಪುಣೆಯಲ್ಲಿ ಜನಿಸ್ತಾರೆ. ಇವರ ಪತ್ನಿ ಅಂತೇಳಿ ಬಂದಾಗ ಸಾವಿತ್ರಿಬಾಯಿ ಫುಲೆ ಅಂತ ನಾವು ಎಲ್ಲರಿಗೂ ಗೊತ್ತಿರೋ ಹಾಗಿದೆ. ಇನ್ನು ಸತ್ಯಶೋಧಕ ಸಮಾಜ ಅಂತ ಹೇಳಿ ಬಂದಾಗ ಇವರು ಜ್ಯೋತಿಬಾ ಫುಲೆ ಅವರು ಏನು ಮಾಡ್ತಾರೆ ಅಂತಂದರೆ ಮಹಾರಾಷ್ಟ್ರದಲ್ಲಿ ಹೋರಾಟವನ್ನು ಮಾಡ್ತಾರೆ. ಇವರ ಪ್ರಮುಖ ಎರಡು ಕೃತಿಗಳನ್ನು ನಾವು ನೆನ್ಪಿಟ್ಕೋಬೇಕು. ಅವು ಯಾವ್ಯಾವತ್ತಂದರೆ ಗುಲಾಮಗಿರಿ ಮತ್ತು ಈಶ್ವರ ಅಂತ ಹೇಳಿ ಇವರ ಎರಡು ಕೃತಿಗಳಂತ ಹೇಳಿ ಬರ್ತವೆ. ಈಶ್ವರ, ಗುಲಾಮಗಿರಿ ಮತ್ತು ಈಶ್ವರ, ಈ ಎರಡೂ ಕೃತಿಗಳು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದ್ರೆ ಡೈರೆಕ್ಟ್ ಕ್ವಶನ್ ಬರ್ತದೆ. ಗುಲಾಮಗಿರಿ ಅಂತಕ್ಕಂತಹ ಕೃತಿಯನ್ನು ಯಾರ ರಚನೆ ಮಾಡಿದ್ರು ಅಂತ ಹೇಳಿ ಬಂದಾಗ ನಮಗೆ ಸತ್ಯಶೋಧಕ ಸಮಾಜದ ಸ್ಥಾಪಕರಾದಂತಹ ಜ್ಯೋತಿಬಾ ಫುಲೆ ಅವರ ಹೆಸರು ಇಲ್ಲಿ ನೆನಪು ಬರ್ತದೆ. ಇನ್ನೊಂದೇನಾಗಿರ್ತದಂತಂದರೆ ಬ್ರಾಹ್ಮಣರ ವಿರುದ್ಧ ಹೋರಾಡಿದಂತಹ ಸಮಾಜ ಸುಧಾರಕರು ಅಥವಾ ಸಮಾಜ ಚಳುವಳಿ ಯಾವುದಂತ ಹೇಳಿ ಬಂದಾಗ ಸತ್ಯಶೋಧಕ ಸಮಾಜ ಆಗ್ತದೆ. ಯಾಕಂದರೆ ಬ್ರಾಹ್ಮಣರು ಉತ್ತೀರ್ಣ ವರ್ಗದವರಾಗಿರ್ತಾರೆ. ಅವರು ಶೋಷಿತ ವರ್ಗದ ಜನರಿಗೆ ಸಾಕಷ್ಟು ನೋವನ್ನು ಕೊಡ್ಕೋತ ಬಂದಿರ್ತಾರೆ. ಹಾಗಾಗಿ ಇದನ್ನು ಹೋಗಲಾಡಿಸ್ಬೇಕಂತ ಹೇಳಿ ಜ್ಯೋತಿಬಾ ಫುಲೆಯರವರು ಏನು ಮಾಡ್ತಾರೆ ಅಂತಂದರೆ ಬ್ರಾಹ್ಮಣರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಆ ಹೋರಾಟದಲ್ಲಿ ಪ್ರಮುಖ ಮಹಿಳೆಯವರೊಬ್ಬರು ಬರ್ತಾರೆ, ತಾರಾಬಾಯಿ ಸಿಂಧೆ ಅಂತ ಹೇಳಿ. ತಾರಾಬಾಯಿ ಸಿಂಧೆ ಅವರ ಬಗ್ಗೆಯೂ ಕ್ವಶನ್ಸ್ ತುಂಬ ಅರೈಸ್ ಆಗಿದೆ. ತಾರಾಬಾಯಿ ಸಿಂಧೆ ಇವರು ಏಕೈಕ ಮಹಿಳೆ, ಮಹಾರಾಷ್ಟ್ರದಲ್ಲಿ ಹೋರಾಡಿದಂತಹ ಮಹಿಳೆ. ಇವರು ಏನು ಮಾಡ್ತಾರೆ ಅಂದರೆ ಒಂದು ಕೃತಿಯನ್ನು ಬರೀತಾರೆ, ಸ್ತ್ರೀ ಪುರುಷ ತುಲನ ಅಂತ ಹೇಳಿ. ಅಂದರೆ ಸ್ತ್ರೀ ಮತ್ತು ಪುರುಷರಿಗೆ ಸಮಾನವಾದಂತಹ ನ್ಯಾಯವನ್ನು ಕೊಡಬೇಕು, ಭೇದ ಭಾವ ಮಾಡಬಾರ್ದಂತ ಹೇಳಿ ಒಂದು ಕೃತಿಯನ್ನು ಬರೀತಾರೆ. ಸ್ತ್ರೀ ಪುರುಷ ತುಲನ, ಸ್ತ್ರೀ ಪುರುಷ ತುಲನ ಅಂತಕ್ಕಂಥ ಒಂದು ಇವರ ಕೃತಿ ಬರೀತಾರೆ. ಈ ಕೃತಿಯು ಬಹಳ ಇಂಪಾರ್ಟೆಂಟ್. ಹೆಸರೇ ಸೂಚಿಸುವಂತೆ ಸ್ತ್ರೀ ಪುರುಷರಲ್ಲಿ ಭೇದ ಭಾವ ಮಾಡಬಾರ್ದು, ಇಬ್ಬರು ಕೂಡ ಒಂದೇ ರೀತಿ ಅಂತ ಇವರು ಹೇಳ್ತಾರೆ. ಇನ್ನು ಸತ್ಯಶೋಧಕ ಸಮಾಜದ ಬಗ್ಗೆ ವಿಶೇಷವಾಗಿ ಏನು ಹೇಳಬೇಕಂತಂದರೆ, ನಾವು ಸಾವಿತ್ರಿಬಾಯಿ ಫುಲೆಯು ಕೂಡ ಶಿಕ್ಷಕಿ, ಪ್ರಥಮ ಶಿಕ್ಷಕಿ. ಅವರು ಮಹಾರಾಷ್ಟ್ರದಲ್ಲಿ ತಮ್ಮದೇ ಆದಂಥ ಒಂದು ಸ್ವಂತ ಶಾಲೆಯನ್ನು ಪ್ರಾರಂಭ ಮಾಡಿ ಅಲ್ಲಿ ಕಲಿಸ್ತಿದ್ರು ಅಂತ ನಾವು ಹೇಳ್ತೀವಿ. ಎಕ್ಸಾಮ್ ದೃಷ್ಟಿಯಿಂದ ನಮಗೆ ರಾಜಾರಾಮ್ ಮೋಹನ್ ರಾಯ್ ಅವ್ರ ಬಗ್ಗೆ ನಾವು ಓದಿದ್ವಿ. ಅದೇ ರೀತಿ ಪ್ರಾರ್ಥನಾ ಸಮಾಜ ಬಗ್ಗೆ ನಾವು ಓದಿದ್ವಿ, ಆತ್ಮಾರಾಮ್ ಪಾಂಡುರವ್ರ ಬಗ್ಗೆ ಓದಿದ್ವಿ. ಇನ್ನು ಸತ್ಯಶೋಧಕ ಸಮಾಜ ಅಂತ ಹೇಳಿ ಬಂದಾಗ ಜ್ಯೋತಿಬಾಯಿ ಫುಲೆ ಅವರ ಬಗ್ಗೆ ನಾವು ಓದಿದ್ವಿ. ಸಂಸ್ಥಾಪಕ ಮಹಾರಾಷ್ಟ್ರದಲ್ಲಿ ಬ್ರಾಹ್ಮಣ ಸಂಪ್ರದಾಯದ ಬಗ್ಗೆ, ಸಮಾಜದ ಟೀಕೆಗಳ ಶೆಟ್ಟಿ ಭಟ್ಟಿ ವರ್ಗದ ಬುದ್ಧಿಜೀವಿಗಳು ಮತ್ತು ಲೇವಾದೇವಿದಾರ ಜಮೀನುದಾರರ ವಿರುದ್ಧ ರೈತ ಆಧಾರಿತ ಸಾಮೂಹಿಕ ಚಳುವಳಿಗೆ ಆರಾಧವನ್ನು ರೂಪಿಸುವುದು. 20ನೇ ಶತಮಾನದ ಆರಂಭದಲ್ಲಿ ಮಹಾರಾಷ್ಟ್ರದ ರೈತ ಪ್ರದೇಶಗಳೊಂದಿಗೆ ಸಂಪರ್ಕ ಸಾಧಿಸಲು ಸಮಾಜವು ಕಷ್ಟವನ್ನು ಎದುರಿಸಿತು. ಅಂದರೆ ಆ ಸಮಯದಲ್ಲಿ ಅವರು ಎದುರಿಸಿದಂತಹ ಕಷ್ಟಗಳು ಯಾವ ರೀತಿ ಇತ್ತು, ಯಾವ ರೀತಿ ಸುಧಾರಣೆಯನ್ನು ಮಾಡಿದ್ರು ಅಂತ ನಾವು ಸಮಾಜದಲ್ಲಿ ಇದನ್ನು ನೋಡ್ಬೋದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿ ಬಂದಾಗ ಆರ್ಯ ಸಮಾಜ ಅಂತ ಹೇಳಿ ಬರ್ತದೆ. ದಯಾನಂದ್ ಸರಸ್ವತಿಯವರು ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಇವರ ಮೂಲ ಹೆಸರು ನಮಗೆ ಇಂಪಾರ್ಟೆನ್ಸ್ ಆಗ್ತದೆ, ಯಾಕಂದ್ರೆ ಮೂಲಶಂಕರ್, ಯಾಕಂದ್ರೆ ಒಂದು ಮಾರ್ಕ್ಸ್ ಕ್ವಶನ್ ಇದೆ. ಮೂಲಶಂಕರ್ ಇವರ ಬಾಲ್ಯದ ಹೆಸರು. ದಯಾನಂದ್ ಸರಸ್ವತಿ ಅವರ ಬಾಲ್ಯದ ಹೆಸರು ಏನಂತ ಹೇಳಿ ಬಂದಾಗ ಮೂಲಶಂಕರ್. ಇನ್ನು ಇವರು ಮಾಡಿದಂತಹ ಸುಧಾರಣೆ, ಇವರು ಕೂಡ ಸೇಮ್ ಅದೇ ಒಂದು ಸುಧಾರಣೆಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಯಾವ ರೀತಿ ಅಂದರೆ ಇವೆಲ್ಲ ಪದ್ಧತಿಯನ್ನು ಹೋಗಲಾಡಿಸ್ಬೇಕಂತ ಹೇಳಿ ಅವ್ರ ಉದ್ದೇಶವೂ ಕೂಡ ಅದೇ ಆಗಿರ್ತದೆ. ಏನಾಗಿರ್ತದೆ ಅಂತಂದರೆ ಶ್ರದ್ಧಾನಂದರು ಶುದ್ಧ ಚಳುವಳಿ ಅಂಥೇಳಿ ಬರ್ತದೆ. ಇಲ್ಲಿ ಶುದ್ಧಿ ಚಳುವಳಿ ಅಂತ ಹೇಳಿ ಬರ್ತದೆ. ಏನಂದರೆ ಇತರೆ ಧರ್ಮಗಳಿಗೆ ಮತಾಂತರಗೊಂಡ ಹಿಂದೂಗಳನ್ನು ಮರಳಿ ಹಿಂದೂ ಧರ್ಮಕ್ಕೆ ತರುವುದ ಗುರಿಯನ್ನು ಹೊಂದಿರ್ತದೆ. ಯಾಕಂದರೆ ಆ ಕಾಲದಲ್ಲಿ ನಮ್ಮ ಹಿಂದೂಗಳು ಬೇರೆ ದೇಶಕ್ಕೆ ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗಿರ್ತದೆ. ಸೊ ಅಲ್ಲಿ ಕನ್ವರ್ಟ್ ಆದಂಥ ಹಿಂದೂಗಳನ್ನು ನಾವು ನಮ್ಮ ಭಾರತ ನಮ್ಮ ಹಿಂದೂ ಧರ್ಮಕ್ಕೆ ಅದನ್ನು ಅವರು ತರಬೇಕಂತ ಹೇಳಿ ಶುದ್ಧ ಚಳುವಳಿಯನ್ನು ಇವರು ಮಾಡ್ತಾರೆ. ಶುದ್ಧ ಚಳುವಳಿಯಲ್ಲಿ ಭಾಗವಹಿಸಿದವರು ಪ್ರಮುಖರಂತಂದರೆ ಶ್ರದ್ಧಾನಂದರು, ಇವರು ಇವರ ಶಿಷ್ಯರಾಗಿರ್ತಾರೆ ಅಂತ ನಾವು ಹೇಳ್ತೀವಿ. ಇನ್ನು ಅಲಿಗಢ ಚಳುವಳಿ ಬರ್ತದೆ. ಅಲಿಗಢ ಚಳುವಳಿ ಅಂತೇಳಿ ಬಂದಾಗ ಸೈಯದ್ ಅಹಮದ್ ಖಾನ್ ರವರು ಬರ್ತಾರೆ. ಇದು ಕೂಡ ಆರ್ಯ ಸಮಾಜ ಮತ್ತು ಅಲಿಗಢ ಚಳುವಳಿಯು ಕೂಡ ಒಂದೇ ಸಮಯದಲ್ಲಿ ಸ್ಥಾಪನೆಯಾದಂತಹ ಒಂದು ಸಮಾಜ ಅಂತ ಹೇಳಿ ಕರಿತೀವಿ ನಾವು. ಅಲಿಗಢ ಚಳುವಳಿ ಅಂತೇಳಿ ಬಂದಾಗ ಇಲ್ಲಿ ಸೈಯದ್ ಅಹಮದ್ ಖಾನ್ ರವ್ರ ಬಗ್ಗೆ ನಾವು ಇಲ್ಲಿ ನೋಡ್ಕೋಬೇಕಾಗ್ತದೆ. ಅವರು ಕೆಲವು ಸಂಸ್ಥೆಗಳನ್ನು ಇಲ್ಲಿ ಸ್ಥಾಪನೆ ಮಾಡ್ತಾರೆ ಮತ್ತು ಮುಸ್ಲಿಮ ಧರ್ಮಕ್ಕೆ ಕೆಲವು ವಿಶೇಷ ಅಧಿಕಾರವನ್ನು ಇವರು ಕೊಡಬೇಕು ಅಂತ ಹೇಳಿ ಇವರು ಇಲ್ಲಿ ಕೆಲವು ಉದ್ದೇಶವನ್ನು ಇಟ್ಕೊಂಡು ಇವರು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ ಅಂತ ನಾವು ಹೇಳ್ತೀವಿ. ಇನ್ನು ಅದೇ ರೀತಿ ನೆಕ್ಸ್ಟ್ ಬಂದಾಗ ಥಿಯೋಸಾಫಿಕಲ್ ಸೊಸೈಟಿ. ಥಿಯೋಸಾಫಿಕಲ್ ಸೊಸೈಟಿ ಅಂತ ಹೇಳಿ ಬಂದಾಗ ನಮಗೆ ಯಾರು ನೆನಪಾಗ್ಬೇಕಂತಂದರೆ ಅನಿ ಬೆಸೆಂಟ್ರವ್ರು ನೆನಪಾಗಬೇಕು. ಯಾಕಂದ್ರೆ ಇದು ನಮ್ಮ ಭಾರತದಲ್ಲಿ ಅನಿ ಬೆಸೆಂಟ್ರವರು ಸ್ಥಾಪನೆ ಮಾಡ್ತಾರೆ ಚೆನ್ನೈನ ಅಡಿಯಾರದಲ್ಲಿ. ಹೌದಾ? ಚೆನ್ನೈನ ಅಡಿಯಾರದಲ್ಲಿ ಇವರು ಸ್ಥಾಪನೆಯನ್ನು ಮಾಡ್ತಾರೆ. ಥಿಯೋಸಾಫಿಕಲ್ ಸೊಸೈಟಿ ಅಂತ ಹೇಳಿ ಬಂದಾಗ ರಷ್ಯನ್ ಮಹಿಳೆ ಅಂತ ಹೇಳಿ ಬಂದಾಗ ಮ್ಯಾಡಮ್ HP ಬ್ಲಾವಟಸ್ಕಿ ಮತ್ತು ಅಮೆರಿಕದ ಕರ್ನಲ್ HC ಇವರು ನಿಜವಾಗಿ ಸ್ಥಾಪನೆ ಮಾಡಿದ್ದು 1875ರಲ್ಲಿ ಅಂತ ನಾವು ಹೇಳ್ತೀವಿ. ಇನ್ನು ಭಾರತದಲ್ಲಿ ನಮ್ಮ ಅನಿ ಬೆಸೆಂಟ್ ಅವರು ಸ್ಥಾಪನೆ ಮಾಡ್ತಾರೆ.
ಇನ್ನು ನಾವು ಥಿಯೋಸಾಫಿಕಲ್ ಐರ್ಲೆಂಡ್ ದೇಶದ ಅನಿ ಬೆಸೆಂಟ್ರವರು ಒಂದು ಮಾರ್ಕ್ಸ್ ಇದೆ. ಅನಿ ಬೆಸೆಂಟ್ರವರು ಯಾವ ದೇಶದವರಾಗಿದ್ರು ಅಂತ ಹೇಳಿ ಬಂದಾಗ ಅನಿ ಬೆಸೆಂಟ್ರವರು ಐರ್ಲೆಂಡ್ ದೇಶದ ಮಹಿಳೆ. ಥಿಯೋಸಾಫಿಕಲ್ ಸೊಸೈಟಿಯಲ್ಲಿ ಕಾರ್ಯಚಟುವಟಿಕೆಯನ್ನು ಭಾರತದಲ್ಲಿ ಆರಂಭಿಸಿ ಅದಕ್ಕೆ ನವ ಚೈತನ್ಯವನ್ನು ನೀಡಿದರು. ನಮ್ಮ ಚೆನ್ನೈನ ಅಡಿಯಾರದಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯನ್ನು ಅವರು ಸ್ಥಾಪನೆ ಮಾಡ್ತಾರೆ. ಅನಿ ಬೆಸೆಂಟ್ರವರ ಬಗ್ಗೆ ಅವರು ಬರೆದಂತಹ ಪ್ರಮುಖ ಕೃತಿಗಳು ಯಾವ್ಯಾವು, ಅವು ಯಾವ ರೀತಿಯ ಅವರು ಒಂದು ಚಳುವಳಿಯಲ್ಲಿ ನಮ್ಮ ಭಾರತದಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಅವರು ನಮಗೆ ಕೇಳುತ್ತಾರೆ. ಇನ್ನು ನೆಕ್ಸ್ಟ್ ಒನ್ ಬಂದಾಗ ಶ್ರೀ ನಾರಾಯಣ್ ಗುರು, ಇವರು ಕೂಡ ನಮ್ಮ ಸಮಾಜದ ಸುಧಾರಕರು. ಇವರು ಏನು ಹೇಳ್ತಾರಂತಂದರೆ ಒಬ್ಬ ದೇವರು, ಒಂದು ಧರ್ಮ, ಒಂದು ಜಾತಿ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇದು ಡೈರೆಕ್ಟ್ ಕ್ವಶನ್ಸ್ ಆಗಿದ್ದೆ. ಒಬ್ಬ ದೇವರು, ಒಂದು ಧರ್ಮ, ಒಂದು ಜಾತಿ ಅಂತಕ್ಕಂಥ ಹೇಳಿದ ಸುಧಾರಕರು ಯಾರಂತ ಹೇಳಿ. ಇನ್ನು ರಾಮಕೃಷ್ಣ ಸ್ವಾಮಿ ವಿವೇಕಾನಂದರು ಯುವ ಜನತೆಗೆ ನೀಡಿದಂಥ ಒಂದು ಸಂದೇಶ ಏನಂತಂದರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಇದು ಸ್ವಾಮಿ ವಿವೇಕಾನಂದರು ಭಾರತೀಯ ಯುವ ಜನತೆಗೆ ನೀಡಿದಂತಹ ಒಂದು ಕರೆ ಅಂತ ಹೇಳ್ತೀವಿ ನಾವು. ಇವರು ಏನು ಮಾಡ್ತಾರೆ ಅಂತಂದರೆ, ಇವರ ಮೊದಲ ಹೆಸರು ನರೇಂದ್ರನಾಥ ದತ್ತ. ಇವರು ಕಲ್ಕತ್ತಾದಲ್ಲಿ 1863 ಜನವರಿ 12ರಂದು, 1863 ಜನವರಿ 12ರಂದು ಇವರು ಜನ್ಮವನ್ನು ಆಗ್ತದ. ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿರ್ತಾರೆ. ಅವರ ಗುರುಗಳ ನೆನಪಿಗಾಗಿ ಇವರು ರಾಮಕೃಷ್ಣ ಮಿಷನ್ನನ್ನು ಸ್ಥಾಪನೆ ಮಾಡ್ತಾರಂತ ಹೇಳ್ತೀವಿ ನಾವು. ಈ ಭಾರತದ ಸಮಾಜ ಮತ್ತು ಧಾರ್ಮಿಕ ಸುಧಾರಣೆಯಲ್ಲಿ ಯಾವ್ಯಾವ ಇಂಪಾರ್ಟೆಂಟ್ಸ್ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸುತ್ತಾ ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗೋಣ ಒಳ್ಳೆಯ ಕಂಟೆಂಟ್ದೊಂದಿಗೆ. Have a good day.